Hi friends, welcome back to Shreyas Cooking channel. ನಾನು ಸುನೀತಾ. ನವರಾತ್ರಿಯ ನವದುರ್ಗೆಯ ಅವತಾರದಲ್ಲಿ ನಾಲ್ಕನೆಯ ಅವತಾರ ತಾಯಿ ಕುಷ್ಮಾಂಡ ದೇವಿಯದ್ದು. ಕುಷ್ಮಾಂಡ ದೇವಿಗೆ ಇಷ್ಟವಾಗುವಂಥ ಹೂವು, ಬಣ್ಣ ಹಾಗೂ ನೈವೇದ್ಯದ ಪೂರ್ತಿ ಡಿಟೇಲ್ ವಿಡಿಯೋನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟವಾಗುವಂಥ ಹೂವು ಮಲ್ಲಿಗೆ. ಬಣ್ಣದಲ್ಲಿ ಹಳದಿ ಬಣ್ಣದ ವಸ್ತ್ರವನ್ನಿಟ್ಟು ನಾವು ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಕುಷ್ಮಾಂಡ ದೇವಿಗೆ ಇಷ್ಟವಾಗುವಂತಹ ಅಕ್ಕಿಯಿಂದ ಮಾಡಿದ ನಾವು ನೈವೇದ್ಯವನ್ನು ಇವತ್ತು ಮಾಡ್ತೀವಿ. ಇವತ್ತು ಗುಡ್ಡ ಅನ್ನವನ್ನು ನಾನು ಪ್ರಸಾದ ರೂಪದಲ್ಲಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ನಷ್ಟು ಅಕ್ಕಿಯನ್ನು 1 ಗಂಟೆಗಳ ಕಾಲ ನೆನೆ ಇಟ್ಟಿದ್ದೆ. ನೆನೆ ಇಟ್ಟು ಮಾಡೋದ್ರಿಂದ ತುಂಬಾ ಸ್ಮೂತಾಗಿ ಒಳ್ಳೆಯದಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ನಾನು ಕುಕ್ಕರಲ್ಲಿ ಹಾಕಿ ಕುದಿಸ್ತಾ ಇದ್ದೀನಿ. ಒಂದು 4ರಿಂದ 5 ವಿಸಿಲ್ಸ ಕೂಗಿಸ್ತಾ ಇದ್ದೀನಿ. ಅಕ್ಕಿ ಮುಳುಗೋತನೂ ನೀವು ನೀರನ್ನು ಹಾಕಿ, ನಿಮಗೆ ನೀರಿನ ಅಳತೆ ಬೇಕಾದರೆ ಒಂದು ಬೌಲ್ ಅಕ್ಕಿಗೆ 4 ಬೌಲ್ನಷ್ಟು ನೀರನ್ನು ಹಾಕಿ ಒಂದು 4 ವಿಸಿಲನ್ನು ಕೂಗಿಸಿ. ನಿಮಗೆ ಟೈಮ್ ಇದ್ದರೆ ಈ ಅಕ್ಕಿಯನ್ನು ಪಾತ್ರೆಯಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಕುದಿಸ್ಕೋಬೇಕು. ಇವಾಗ ನಾನು ಒಂದು ಚಿಕ್ಕ ಪಾತ್ರೆಗೆ ತುಪ್ಪವನ್ನು ಹಾಕಿ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿಯನ್ನು ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಈ ಗುಡ್ಡನ್ನಕ್ಕೆ ಬೇಕಾಗುವಂತಹ ಡ್ರೈ ಫ್ರೂಟ್ಸನ್ನು ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಕುಷ್ಮಾಂಡ ದೇವಿಗೆ ಬಹಳನೇ ಪ್ರಿಯವಾದ ಗುಡ್ಡನ್ನ ಪ್ರಸಾದವನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ನೀವು ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ನೀವು ಹುರಿದುಕೊಳ್ಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟರೆ ಮೇಲ್ಗಡೆ ಎಲ್ಲ ಕಪ್ಪಾಗಿ ಹೋಗುತ್ತೆ, ತುಪ್ಪವನ್ನು ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ ಗೋಡಂಬಿ, ಬಾದಾಮಿ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ನೀವು ಈ ಥರ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕು. ಕುಕ್ಕರ್ 3ರಿಂದ 4 ವಿಸಿಲ್ ಇವಾಗ ಕೂಗಿದೆ. ಇವಾಗ ಇದನ್ನು ತೆಗೆದಿಟ್ಕೊಂಡು ನೋಡೋಣ. ತುಂಬಾ ಸ್ಮೂತಾಗಿ ಬಂದಿದೆ. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಯೂಸ್ ಮಾಡಿ ಈ ಪ್ರಸಾದವನ್ನು ಮಾಡ್ತಿದ್ದೀನಿ. ತುಂಬಾ ಸ್ಮೂತಾಗಿ ಬಂದಿರುತ್ತೆ 3ರಿಂದ 4 ವಿಸಿಲ್ಸ್ ಕೂಗಿಸಿದ್ರೆ. ಮತ್ತು ನಾನು 1.5 ಬೌಲ್ನಷ್ಟು ನಾನು ಬೆಲ್ಲವನ್ನು ಹಾಕ್ತಿದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡ್ತಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಅನ್ನದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಕೇವಲ ಒಂದು 10 ನಿಮಿಷದಲ್ಲಿ ಈ ಪ್ರಸಾದ ರೆಡಿಯಾಗುತ್ತೆ. ನೀವು ಮೊದಲೇ ಅಕ್ಕಿಯನ್ನು ನೆನೆಸಿಟ್ಟರೆ ಬೇಗ ಅಕ್ಕಿಯೆಲ್ಲ ಚೆನ್ನಾಗಿ ಬೆಂದು ಬರುತ್ತೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ನಾನು ಇದಕ್ಕೆ ಹಾಕ್ತಿದ್ದೀನಿ. ಹಾಗೆ ಒಂದು ಬೌಲ್ನಷ್ಟು ಹಸಿ ಕೊಬ್ಬರಿ ತುರಿಯನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನಿಮ್ಮ ರುಚಿಗೆ ಅನುಗುಣವಾಗಿ ತುಪ್ಪವನ್ನು ಇಲ್ಲಿ ಸೇರಿಸ್ಬೋದು. ಹಾಗೆ ಫ್ರೈ ಮಾಡಿಟ್ಕೊಂಡಿರುವಂತಹ ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ಕೂಡ ನಾನು ಇದಕ್ಕೆ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು.
ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಹಲ್ವಾ ಥರ ಬರುತ್ತೆ ಪ್ರಸಾದ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಿರಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾನು 2 ಬೌಲ್ನಷ್ಟು ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಗಟ್ಟಿ ಬೇಕಾದರೆ 1 ಬೌಲ್ನಷ್ಟು ಮಾತ್ರ ನೀರನ್ನು ನೀವು ಇಲ್ಲಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಬೌಲ್ನಷ್ಟು ನೀರನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡುತ್ತಿದ್ದೀನಿ. ಟೋಟಲಾಗಿ 2 ಬೌಲ್ನಷ್ಟು ನಾನು ನೀರನ್ನು ಇಲ್ಲಿ ಹಾಕ್ತಿದ್ದೀನಿ. ಗ್ಯಾಸನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಆರ್ಗ್ಯಾನಿಕ್ ಬೆಲ್ಲ ಮತ್ತು ಜಾಸ್ತಿ ತುಪ್ಪ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಈ ಗುಡ್ಡನ್ನ ಪ್ರಸಾದಕ್ಕೆ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾನಿವಾಗ ಒಂದು ಬೌಲ್ಗೆ ಇದನ್ನು ಹಾಕ್ತಿದ್ದೀನಿ. ರೆಡಿಯಾಗಿದೆ ಇವಾಗ ಕುಷ್ಮಾಂಡ ದೇವಿಗೆ ಗುಡ್ಡನ್ನ ಪ್ರಸಾದ. ನೀವು ಇದೇ ವಿಧಾನದಲ್ಲಿ ಕುಷ್ಮಾಂಡ ದೇವಿಗೆ ನೈವೇದ್ಯವನ್ನು ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನವದುರ್ಗೆಯ 9 ಅವತಾರದ ರೆಸಿಪಿಯ ನೈವೇದ್ಯಗಳನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೇ ಲಿಸ್ಟ್ನಲ್ಲಿ navratri 9 days recipe ಅಂತ ಇದೆ, ಅದನ್ನು ನೋಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ 5ನೇ ದಿನದ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos. Thank you.